ಮೂರು ವಿಷಯ ಸ್ಪಷ್ಟ ಆಗ್ಬೇಕಾಯ್ತು ಹೈಕಮಾಂಡ್ನಿಂದ ಭ್ರಷ್ಟಾಚಾರ ವ್ಯಕ್ತಿ ಕುಟುಂಬವನ್ನು ದೂರಿಡಬೇಕು ಕುಟುಂಬ ರಾಜಕಾರಣದಿಂದ ಬಿ ಜೆ ಪಿ ಹಿಂದುತ್ವ ರಹಿತವಾದಂಥ ನಾಯಕತ್ವ ಬಿ ಜೆ ಬೇಕಾಗಿತ್ತು ಸಾಕಿ ಯಾರೂ ಹಿಂದುತ್ವ ರಕ್ಷಣೆ ಮಾಡಲಿಲ್ಲ ಹಿಂದೂಗಳ ಕಾರ್ಯಕರ್ತ ಕೊಲೆ ಆದರೆ ಯಾರೂ ಬರೇ ಕಠಿಣ ಕ್ರಮ ಅನ್ನೋದು ಬಿಟ್ಟರೆ ರಾಜ್ಯದಲ್ಲಿ ಏನೂ ಆಗಲಿಲ್ಲ ಅದಕ್ಕೆ ಬಿ ಜೆ ಪಿ ಗಾಯಿಸ್ತಿದ್ದು ಅದಕ್ಕೆ ಕಾರಣ ಹಿಂದುತ್ವ ರಹಿತ ಕರ್ನಾಟಕದ ರಾಜಕಾರಣ

ಡಿ ಕೆ ಶಿವಕುಮಾರ್ ಹೇಳದ ಬಿಚ್ಚ ನಾವು ಬಿಚ್ಚ ಕೊಟ್ಟಿದ್ದೀನಿ ಎಮ್ ಎಲ್ ಎಗೆ ಅಂತ ಹೇಳ್ದ ಅದಕ್ಕೆ ಉತ್ತರ ಕೊಡಲಿಲ್ಲ ಮೊನ್ನೆ ವಿಜೇಂದ್ರ ಬಗ್ಗೆ ಹೀನಾಯವಾಗಿ ಬೈದಕ್ಕೂ ಅದಕ್ಕೆ ಪುತ್ರ ಕೊಡಲಿಲ್ಲ ಭಯಪಡಿಸ್ಬಿಟ್ಟಾರೆ ಎದುರೊಬ್ಬ ಅವ್ರು ಮಾತ್ರ ನೀವೇನಾದರೂ ನಮ್ಮದು ಆ ಬಹಳ ತೆಗೆದ್ರೆ ನಿಮಗೂ ಪ್ರೋತ್ಸವ ಇದೆ ನೀನು ಅಕಲಿ ಸಹಿ ಮಾಡಿದ್ದೀವಿ ಇವೆಲ್ಲ ನಾವು ತೆಗೀತಾರೆ ಹಿಂಗೆ ಅದನ್ನೇ ನಾವು ಕೇಳಾಕೈತೀವಿ ಹೈಕಮಾಂಡ್ ಇಂಥ ವ್ಯಕ್ತಿಗಳು ಬೇಕಾ